Shivamogga Lok Sabha ರಣಕಣ ರಂಗೇರಿದೆ. ಮತದಾರನ ಸೆಳೆಯೋದಕ್ಕೆ ಅಭ್ಯರ್ಥಿಗಳು ಅಂತಿಮ ಹಂತದ ಕಸರತ್ತು ನಡೆಸ್ತಾ ಇದ್ದು, ತೀರ್ಥಹಳ್ಳಿ ಭಾಗದಲ್ಲಿ bjp ಅಭ್ಯರ್ಥಿ by raghavendra ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಮಂಡಗದ್ದೆ ಶಕ್ತಿ ಕೇಂದ್ರದಲ್ಲಿ ಪ್ರಚಾರ ನಡೆಸಿರುವ ರಾಘವೇಂದ್ರ ಹೆಚ್ಚಿನ ಅಂತರದ ಅಂತರದಲ್ಲಿ ಗೆಲ್ಲಿಸುವಂತೆ ಮತದಾರರಲ್ಲಿ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಈ ಪ್ರಚಾರ ಸಭೆಯಲ್ಲಿ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಕೂಡ ಉಪಸ್ಥಿತರಿದ್ದರು.
ಮಣ್ಗದ್ದೆದವರೇ ಸುಮಾರು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇರ್ತಾರೆ, ಟ್ವೆಂಟಿ ಪರ್ಸೆಂಟ್ ಐದು ಹತ್ತು ಜನ ಬಂದಿರ್ತಾರೆ. ಇಲ್ಲಿ ಈಕ್ವಲ್ ರೆಪ್ರೆಸೆಂಟೇಷನ್ ಎಲ್ಲ ಕಡೆಯಿಂದ ಕೂಡ ಪ್ರಮುಖ. ತೂದೂರು ಪಂಚಾಯತಿಯಿಂದ ಬಂದೊಂದು ತೂದೂರು ಗ್ರಾಮ ಒಂದು ಮಹಾಶಕ್ತಿ ಕೇಂದ್ರ ಗ್ರಾಮ ಪಂಚಾಯತಿ. ತೂದೂರು ಗ್ರಾಮ ಪಂಚಾಯತ್ ಬಂದೋದ್ರೆ ಜನ ಮಣ್ಗದ್ದೆದವರೇ ಸುಮಾರು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇರ್ತಾರೆ, ಟ್ವೆಂಟಿ ಪರ್ಸೆಂಟ್ ಐದು ಹತ್ತು ಜನ ಬಂದಿರ್ತಾರೆ. ಇಲ್ಲಿ ಈಕ್ವಲ್ ರೆಪ್ರೆಸೆಂಟೇಷನ್ ಎಲ್ಲ ಕಡೆಯಿಂದ ಕೂಡ ಪ್ರಮುಖ. ತೂದೂರು ಪಂಚಾಯತಿಯಿಂದ ಬಂದೊಂದು ತೂದೂರು ಗ್ರಾಮ ಒಂದು ಮಹಾಶಕ್ತಿ ಕೇಂದ್ರ ಗ್ರಾಮ ಪಂಚಾಯತಿ. ತೂದೂರು ಗ್ರಾಮ ಪಂಚಾಯತ್ ಬಂದೋದ್ರೆ ಜನ ಮಣ್ಗದ್ದೆದವರೇ ಸುಮಾರು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇರ್ತಾರೆ, ಟ್ವೆಂಟಿ ಪರ್ಸೆಂಟ್ ಐದು ಹತ್ತು ಜನ ಬಂದಿರ್ತಾರೆ. ಇಲ್ಲಿ ಈಕ್ವಲ್ ರೆಪ್ರೆಸೆಂಟೇಷನ್ ಎಲ್ಲ ಕಡೆಯಿಂದ ಕೂಡ ಪ್ರಮುಖ. ತೂದೂರು ಪಂಚಾಯತಿಯಿಂದ ಬಂದೊಂದು ತೂದೂರು ಗ್ರಾಮ ಒಂದು ಮಹಾಶಕ್ತಿ ಕೇಂದ್ರ ಗ್ರಾಮ ಪಂಚಾಯತಿ. ತೂದೂರು ಗ್ರಾಮ ಪಂಚಾಯತ್ ಬಂದೋದ್ರೆ ಜನ ಮಣ್ಗದ್ದೆದವರೇ ಸುಮಾರು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇರ್ತಾರೆ, ಟ್ವೆಂಟಿ ಪರ್ಸೆಂಟ್ ಐದು ಹತ್ತು ಜನ ಬಂದಿರ್ತಾರೆ. ಇಲ್ಲಿ ಈಕ್ವಲ್ ರೆಪ್ರೆಸೆಂಟೇಷನ್ ಎಲ್ಲ ಕಡೆಯಿಂದ ಕೂಡ ಪ್ರಮುಖ. ತೂದೂರು ಪಂಚಾಯತಿಯಿಂದ ಬಂದೊಂದು ತೂದೂರು ಗ್ರಾಮ ಒಂದು ಮಹಾಶಕ್ತಿ ಕೇಂದ್ರ ಗ್ರಾಮ ಪಂಚಾಯತಿ. ತೂದೂರು ಗ್ರಾಮ ಪಂಚಾಯತ್ ಬಂದೋದ್ರೆ ಜನ ಮಣ್ಗದ್ದೆ.
ರೇವಣ್ಣ ಮನೆಯಲ್ಲಿ ಮಹಜರ್ ನಡೀತಾ ಇದೆ. ಎಸ್ಐಟಿ ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಸಂತ್ರಸ್ತೆಯನ್ನ ಕರೆತಂದು ಮಹಜರನ್ನ ಮಾಡ್ಲಾಗ್ತಾ ಇದೆ. ಸತತ ಕಳೆದ ಒಂದು ತಾಸಿನಿಂದ ಸಂತ್ರಸ್ತೆಯರೊಂದಿಗೆ ಮಹಜರನ್ನ ಮಾಡ್ಲಾಗ್ತಾ ಇದೆ. ರೇವಣ್ಣ ಮನೆಯ ಮೂಲೆ ಮೂಲೆಯಲ್ಲೂ ಮಹಜರನ್ನ ಮಾಡ್ಲಾಗ್ತಾ ಇರುವಂತದ್ದು. ಕಳೆದ ಒಂದು ಗಂಟೆಯಿಂದಲೂ ಕೂಡ ಮಹಜರು ಕಾರ್ಯ ಮುಂದುವರೆದಿದೆ. ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆ ಮೂಲಕ ಪ್ರತಿಯೊಂದು ಮೂಲೆ ಮೂಲೆ ಮೂಲೆಯಲ್ಲೂ ಕೂಡ ಪರಿಶೀಲನೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಎಲ್ಲೆಲ್ಲಿ ಏನೆಲ್ಲ ಆಗಿತ್ತು ಅನ್ನೋದ್ರ ಕುರಿತು, ಸಂತ್ರಸ್ತೆಯರು ಏನೆಲ್ಲ ಹೇಳ್ತಾರೆ ಅನ್ನೋದ್ರ ಕುರಿತು ಆ ಎಲ್ಲವನ್ನೂ ಕೂಡ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಳ್ಳೋದ್ರ ಮೂಲಕ ಎವಿಡೆನ್ಸ್ ಅನ್ನ ಕಲೆ ಹಾಕ್ಲಾಗ್ತಾ ಇರುವಂತದ್ದು. ರೇವಣ್ಣ ಅವರ ನಿವಾಸದಲ್ಲಿ ಸ್ಥಳ ಮಹಜರು ಕಾರ್ಯ ನಡೀತಾ ಇದೆ. ಕಳೆದ ಒಂದು ಗಂಟೆಯಿಂದಲೂ ಕೂಡ ಸ್ಥಳ ಮಹಜರು ಕೂಡ ಮಾಡ್ಲಾಗ್ತಾ ಇರುವಂತದ್ದು. ಮನೆಯಲ್ಲಿ ಭವಾನಿ ರೇವಣ್ಣ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಮನೆಯ ಒಳಗಡೆ ಯಾರನ್ನೇ ಕೂಡ ಬಿಡಬೇಕು ಅಂತಂದ್ರೆ ವಿಚಾರಣೆಯನ್ನ ಮಾಡಿ ಬಿಡ್ತಾ ಇದ್ದಾರೆ ಅಧಿಕಾರಿಗಳು. ಸ್ಥಳದಲ್ಲಿಯೇ ಹೊಳೆನರಸೀಪುರದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗಳು ಕೂಡ ಇದ್ದಾರೆ. ಬ್ಯಾರಿಕೇಡ್ ಹಾಕಿ ಒಂದ್ ಕಡೆ ಹೊರಗಡೆ ಬಿಗಿ ಭದ್ರತೆಯನ್ನ ಕೂಡ ಕೊಡ್ಲಾಗಿರುವಂತದ್ದು. ಇದೀಗ ಸಂತ್ರಸ್ತೆಯರ ಹೇಳಿಕೆಯನ್ನ ಕಲೆ ಹಾಕ್ತಾ ಇದ್ದಾರೆ ಎಸ್ಐಟಿಯ ಅಧಿಕಾರಿಗಳು.